ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನ ಸಾಸ್ವೆಹಳ್ಳಿ ಗ್ರಾಮವು ತುಂಗಭದ್ರಾ ನದಿಯ ದಂಡೆಯ ಮೇಲಿರುವಂತಹ ಪವಿತ್ರ ಪುಣ್ಯಕ್ಷೇತ್ರವಾಗಿದೆ. ಕೋಟೆ ಆಂಜನೇಯ ಸ್ವಾಮಿಯ ಸನ್ನಿಧಾನದಲ್ಲಿ ಸಂಸ್ಥಾಪನೆಗೊಂಡಿರುವಂತಹ ಸಾಸ್ವೆಹಳ್ಳಿಯಲ್ಲಿ ಶ್ರಾವಣ ಮಾಸದ ಪ್ರತಿ ಶನಿವಾರವೂ ವಿಶೇಷ ಧಾರ್ಮಿಕ ಕೈಂಕರ್ಯಗಳ ಜೊತೆಗೆ ಪೂಜಾ ಕಾರ್ಯವನ್ನು ಭಕ್ತ ಬಾಂಧವರ ಸಹಕಾರದೊಂದಿಗೆ ದೇವಸ್ಥಾನದ ಆಡಳಿತ ಮಂಡಳಿಯವರು ಅರ್ಚಕರ ಸಹಕಾರದೊಂದಿಗೆ ನೆರವೇರಿಸಿದ್ದು ವಿಶೇಷವಾಗಿತ್ತು. ಅದರಲ್ಲೂ ಈ ವರ್ಷ ಶ್ರಾವಣ ಮಾಸದ ಕೊನೆಯ ಶನಿವಾರ, ಅದೇ ದಿವಸ ಅಮಾವಾಸ್ಯೆಯು ಕೂಡ ಬಂದಂತಹ ಶುಭ ದಿನದಂದು ಸಾಸ್ವೇಹಳ್ಳಿ ಕೋಟೆ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಆಡಳಿತ ಮಂಡಳಿಯವರು ಭಕ್ತ ಬಾಂಧವರೆಲ್ಲರೂ ಸಂಘಟಿತರಾಗಿ ಸಾಸ್ವೆಹಳ್ಳಿಯ ಸುತ್ತಮುತ್ತಲ ಗ್ರಾಮಗಳಲ್ಲಿರುವಂತಹ ಗ್ರಾಮ ದೇವರನ್ನು ಭಕ್ತಿಪೂರ್ವಕವಾಗಿ ಆಹ್ವಾನಿಸಿ ಕೊನೆಯ ಶ್ರಾವಣ ಶನಿವಾರದ ದಿನದಂದು ಸಾಸ್ವೆಹಳ್ಳಿ ಗ್ರಾಮದಲ್ಲಿ ದೇವರ ಉತ್ಸವ ನೆರವೇರಿಸುವ ಮೂಲಕ ವಿಶೇಷ ಪೂಜಾರಾಧನೆಯನ್ನು ಮಾಡಿದ್ದು ಈ ವರ್ಷದ ವಿಶೇಷವಾಗಿತ್ತು. ಸಾಸ್ವೆಹಳ್ಳಿಯ ಬಸ್ ನಿಲ್ದಾಣಕ್ಕೆ ಸಾಸ್ವೆಹಳ್ಳಿ ಸುತ್ತಮುತ್ತಲ ಗ್ರಾಮಗಳಿಂದ ಆಗಮಿಸಿದಂತಹ ದೇವಾನುದೇವತೆಗಳ ಉತ್ಸವ ಮೂರ್ತಿಗಳನ್ನು ಪಲ್ಲಕ್ಕಿಯಲ್ಲಿ ಮತ್ತು ಮರಗುದುರೆಯಲ್ಲಿ ಹೊತ್ತು ತಂದಂತಹ ದೇವರ ವಿಗ್ರಹಗಳನ್ನು ಸಾಸ್ವೆಹಳ್ಳಿ ಗ್ರಾಮದ ಸೇವಕ ಭಕ್ತ ಬಾಂಧವರೆಲ್ಲರೂ ಸಂಘಟಿತರಾಗಿ ಭಜನೆ, ಡೊಳ್ಳು ಕುಣಿತ, ಹಲಗೆ ವಾದ್ಯ ಹೀಗೆ ಸಾಂಸ್ಕೃತಿಕ ವಾದ್ಯ ಮೇಳದೊಂದಿಗೆ ಭಕ್ತಿಯಿಂದ ರಾಜಬೀದಿಯ ಮೂಲಕ ದೇವಾನುದೇವತೆಗಳ ಉತ್ಸವವನ್ನು ಕೋಟೆ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣಕ್ಕೆ ಕರೆತಂದದ್ದು ವಿಶೇಷವಾಗಿತ್ತು. ದೇವಸ್ಥಾನದ ಆವರಣದಲ್ಲಿ ದೇವತಾ ಉತ್ಸವ ಮೂರ್ತಿಗಳನ್ನು ಕೂರಿಸುವ ಸದುದ್ದೇಶದಿಂದ ಶಾಮಿಯಾನವನ್ನು ಹಾಕಿಸಿದಂತಹ ಸುಂದರ ವೇದಿಕೆಯಲ್ಲಿ ಪ್ರತಿಯೊಂದು ದೇವರ ಉತ್ಸವ ಮೂರ್ತಿಗಳ ಪಲ್ಲಕ್ಕಿ ಹಾಗೂ ಮರಗುದುರೆಯ ಉತ್ಸವ ಮೂರ್ತಿಗಳನ್ನು ಕೂರಿಸುವ ಮೂಲಕ ದೇವಸ್ಥಾನದ ಆಡಳಿತ ಮಂಡಳಿ ವತಿಯಿಂದ ಹಾಗೂ ಭಾಗವಹಿಸಿದ ಸಮಸ್ತ ಭಕ್ತ ಬಾಂಧವರ ಸಹಕಾರದೊಂದಿಗೆ ಪೂಜೆಯನ್ನು ನೆರವೇರಿಸುವ ಮೂಲಕ ಮಹಾಮಂಗಲಾರತಿಯನ್ನು ಸಮರ್ಪಿಸಲಾಯಿತು. ಈ ಸುಂದರ ಕ್ಷಣವು ಗ್ರಾಮದಲ್ಲಿ ಇರುವಂತಹ ಸಮಸ್ತ ಭಕ್ತ ಬಾಂಧವರಿಗೆ ಸಾಸ್ವೆಹಳ್ಳಿ ಸುತ್ತಮುತ್ತಲ ಗ್ರಾಮಗಳ ದೇವಾನುದೇವತೆಗಳ ಉತ್ಸವ ಮೂರ್ತಿಗಳ ದರ್ಶನ ಹಾಗೂ ಪೂಜೆಯನ್ನು ಸಮರ್ಪಿಸುವ ಸೌಭಾಗ್ಯವು ಏಕಕಾಲಕ್ಕೆ ದೊರೆತಿದ್ದು ವಿಶೇಷವಾಗಿತ್ತು.
ಆಗಸ್ಟ್ 23ರಂದು ಕೊನೆಯ ಶ್ರಾವಣ ಶನಿವಾರದ ನಿಮಿತ್ತವಾಗಿ ಸಾಸ್ವೆಹಳ್ಳಿಯಲ್ಲಿ ಆಯೋಜನೆಗೊಂಡಂತಹ ವಿಶೇಷ ಧಾರ್ಮಿಕ ಕೈಂಕರ್ಯವು ಇದೇ ಮೊದಲ ಬಾರಿಯ ವಿಶೇಷವೆಂಬುದು ಭಾಗವಹಿಸಿದಂತಹ ಭಕ್ತ ಬಾಂಧವರಿಂದ ಕೇಳಿಬಂದಂತಹ ಸಂಗತಿಯಾಗಿತ್ತು. ಈ ವಿಶೇಷ ಕಾರ್ಯಕ್ರಮದ ನಿಮಿತ್ತವಾಗಿ ಸಮಸ್ತ ಭಕ್ತ ಬಾಂಧವರಿಗೆ ಅನ್ನದಾಸೋಹ ಪ್ರಸಾದವನ್ನು ಕೂಡ ಇಲ್ಲಿ ವ್ಯವಸ್ಥಿತವಾಗಿ ಉಣಬಡಿಸಿದ್ದು ವಿಶೇಷವಾಗಿತ್ತು. ಎಲ್ಲ ಭಕ್ತ ಬಾಂಧವರು ಏಕಕಾಲಕ್ಕೆ ಸಮಸ್ತ ದೇವಾನುದೇವತೆಗಳ ದರ್ಶನವನ್ನು ಪಡೆಯುವ ಮೂಲಕ ಕೃತಾರ್ಥರಾದೆವು ಎಂಬ ಧನ್ಯತಾ ಭಾವನೆಯನ್ನು ವ್ಯಕ್ತಪಡಿಸಿದ್ದು ವಿಶೇಷವಾಗಿತ್ತು. ನಮ್ಮ Gnana vani ಕುಳಗಟ್ಟೆ ಯೂಟ್ಯೂಬ್ ಚಾನಲ್ನ ಈ ಸೇವೆ ತಮಗೆಲ್ಲರಿಗೂ ಮೆಚ್ಚುಗೆಯಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಲೈಕ್ ನೀಡಿ ಪ್ರೋತ್ಸಾಹಿಸಿ. ನಮಸ್ಕಾರಗಳು.